ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಈ ವಿಡಿಯೋನ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನೀವು ನೋಡಿರ್ತೀರ, ತಮ್ಮನಲ್ಲೂ ಕೂಡ ನೋಡಿ, ನೀವು ಆಧಾರ್ ಕಾರ್ಡ್ನ ಸ್ಥಿತಿ ಪರಿಶೀಲನೆ ಮಾಡುವಂಥ ವಿಧಾನ ಯಾವ ರೀತಿ ಇದೆ, ಈ ಹೊಸ ವರ್ಷದಲ್ಲಿ ಹಳೆಯ ರೀತಿಯೇ ಇದೆಯಾ, ಹೊಸ ರೀತಿಯೇ ಇದೆಯಾ, ಯಾವ ರೀತಿ ಗೊತ್ತಿಲ್ಲದಂಥವರು ತಮ್ಮ ಆಧಾರ್ ಕಾರ್ಡ್ನಲ್ಲಿ ಹೊಸ ಅಪ್ಡೇಟ್ನ ಏನಾದರೂ ಮಾಡಿಸಿದರೆ ಮತ್ತು ಹೊಸ ಆಧಾರ್ ಕಾರ್ಡ್, ಮಕ್ಕಳ ಆಧಾರ್ ಕಾರ್ಡ್ ಆಗಿರ್ಬೋದು, ದೊಡ್ಡವ್ರದ್ದು ಆಧಾರ್ ಕಾರ್ಡ್ ಆಗಿರ್ಬೋದು, ವಯಸ್ಕರದಾಗಿರ್ಬೋದು ಮತ್ತು ಮಕ್ಕಳದಾಗಿರ್ಬೋದು, ಯಾವುದಾದ್ರೂ ಮಾಡಿಸಿದರೆ ಅದರ ಒಂದು ಸ್ಥಿತಿಗತಿ ಯಾವ ರೀತಿ ನೋಡೋದು ಅನ್ನೋದು ಇಲ್ಲಿ ನಾನು ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಲೈಕ್ ಆಗಿತ್ತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ವಿಡಿಯೋ ಲೇಟ್ ಮಾಡೋದು ಬೇಡ, ಶುರು ಮಾಡಿಬಿಡೋಣ. ನೋಡಿ ಸ್ನೇಹಿತರೆ, ಈ ಒಂದು ವೆಬ್ಸೈಟ್ uidai.gov.in ಅಂತ ನೀವು ಕ್ರೋಮ್ ಬ್ರೌಸರಲ್ಲಿ ಹೋಗಿಬಿಟ್ಟು ಸರ್ಚ್ ಮಾಡಿ. ಹೋಗಿ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಇಲ್ಲಿ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ. ವೆಬ್ಸೈಟ್ ಓಪನ್ ಆದ ನಂತರ ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇಲ್ಲಿ ಕೆಳಗಡೆ ನೀವು ಸ್ವೈಪ್ ಮಾಡಬೇಕಾಗುತ್ತೆ. ಸ್ವೈಪ್ ಮಾಡಿದಾಗ ಇಲ್ಲಿ ನೋಡಿ, ಆಧಾರ್ ಪಡೆಯುವುದು ಅಂತ ಒಂದು ಆಪ್ಷನ್ಸ್ ಬರುತ್ತೆ. ಅದರ ಕೆಳಗಡೆ ಆಧಾರ್ ಪ್ರತಿಯೊಬ್ಬರು ಭಾರತೀಯ ನಿವಾಸಿಗೆ ಅಗತ್ಯವಾಗಿರುತ್ತೆ. ಇದು ಹೊಸದಾಗಿ ಹುಟ್ಟಿದ ಮಗುವಿನಿಂದ ಹಿರಿಯ ನಾಗರಿಕರವರೆಗೆ ಆಧಾರ್ ನೋಂದಣಿ ಮಾಡಿಸ್ಬೋದಾಗಿರುತ್ತೆ. ಆ ರೀತಿ ಎಲ್ಲರೂ ಕೂಡ ಅಗತ್ಯ ಒಂದು ದಾಖಲೆಗಳನ್ನು ನೀಡಿ ಅಗತ್ಯವಾಗಿ ಆಧಾರ್ ಕಾರ್ಡ್ ಪಡೆಯುವುದು ಕಡ್ಡಾಯ ಆಗಿರುತ್ತೆ. ಇಲ್ಲಿ ನಾನು ಅದಕ್ಕಾಗಿ ಒಂದು ಆಧಾರ್ ಕಾರ್ಡನ್ನ ಮಾಡಿಸ್ಕೊಂಡಿರ್ತಾರೆ, ಆದರೂ ಪ್ರತಿ ಬಾರಿಯೂ ಒಂದು ಕಂಪ್ಯೂಟರ್ ಅಂಗಡಿಗೆ ಹೋಗೋದಾಗೋದಿಲ್ಲ, ಆನ್ಲೈನ್ ಸೆಂಟ್ರಿಗೆ ಹೋಗೋದಾಗೋದಿಲ್ಲ. ಅದಕ್ಕಾಗಿ ಕೈಯಲ್ಲಿ ಇರುವಂಥ ಮೊಬೈಲ್ನಲ್ಲೇ ನೀವು ಯಾವ ರೀತಿ ಆಧಾರ್ ಸ್ಥಿತಿನ ಪರಿಶೀಲನೆ ಮಾಡಬಹುದು ಅನ್ನೋದು ಒಂದು ಮಾಹಿತಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ಬೋದು, ಆಧಾರ್ ಪಡೆಯುವುದು ಅನ್ನೋ ಒಂದು ಆಪ್ಷನ್ಸ್ ಕೆಳಗಡೆ ಇಲ್ಲಿ ಬರುತ್ತೆ, ಆಧಾರ್ ಸ್ಥಿತಿ ಪರಿಶೀಲಿಸಿ ಅಂತ. ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಒಂದು ಮತ್ತೆ ಒಂದು ಪೇಜ್ ಓಪನ್ ಆಗೋದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಯಾಕಂತಂದರೆ ಆಧಾರ್ ವೆಬ್ಸೈಟ್ ಒಂದು ಸ್ವಲ್ಪ ಬಿಜಿ ಇರುತ್ತೆ. ಹಾಗಾಗಿ ಈ ಒಂದು ವೆಬ್ಸೈಟ್ ಓಪನ್ ಮಾಡಿ ನಿಮಗೆ ಸ್ಟೇಟಸ್ ಯಾವ ರೀತಿ ಚೆಕ್ ಮಾಡೋದಂತ ಇಲ್ಲಿ ನಾನು ನೋಡ್ಬೋದು ನೀವು. ಈ ರೀತಿಯಾಗಿ ಓಪನ್ ಆಯಿತು.
ಈ ರೀತಿಯಾಗಿ ನಿಮಗೆ ಓಪನ್ ಆದರೆ ಇಲ್ಲಿ ಕೆಳಗಡೆ ನೋಡ್ಬೋದು, ಯಾವ ಯಾವ ರೀತಿ ಆಧಾರ್ ಸ್ಥಿತಿಯನ್ನು ಪರಿಶೀಲಿಸಿ ಅಂತ ಬಂದು ನಿಮ್ಮ ಆಧಾರನ್ನು ರಚಿಸಲಾಗಿದೆಯೇ ಅಥವಾ ನವೀಕರಿಸಲಾಗಿದೆ ಎಂದು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಂಪಲ್ ಕೂಡ ಕೊಟ್ಟಿರ್ತಾರೆ, ಯಾವ ರೀತಿ ಸಂಖ್ಯೆ ಹಾಕ್ಬೇಕನ್ನೋದು ಕೊಟ್ಟಿರ್ತಾರೆ. ಹಾಗೆ ನೋಡಿ, ಎನ್ರೋಲ್ಮೆಂಟ್ ನಂಬರ್ ಕೂಡ ನಿಮ್ಗೆ ಗೊತ್ತಿರುತ್ತೆ, SRN, URN, SID ಈ ಸಂಖ್ಯೆಗಳು. ನೀವು ಏನಾದರೂ ತಿದ್ದುಪಡಿ ಮಾಡ್ಕೊಂಡಿದ್ರೆ, ಹೊಸದು ಮಾಡಿಕೊಂಡಿದ್ರೆ ನೀವು ಎನ್ರೋಲ್ಮೆಂಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಾದರೂ ಅಪ್ಡೇಟ್ ಮಾಡಿದ್ರಿ ಅಂತಂದರೆ SRN ಅನ್ನೋದು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮುಂದಿನ ಎಲ್ಲ ತಿದ್ದುಪಡಿಗೆ ಸಂಬಂಧಪಟ್ಟಿರುವಂಥ ಇರುತ್ತವೆ. ಇಲ್ಲಿ 14 ಸಂಖ್ಯೆಯ ಒಂದು ಎನ್ರೋಲ್ಮೆಂಟ್ ಸಂಖ್ಯೆ ಇಲ್ಲಿ ಈ ಕಾಲಮ್ನಲ್ಲಿ ಹಾಕೊಳ್ಳಿ. ಸ್ವೀಕೃತ ಪತ್ರದ ಪ್ರಕಾರ ದಿನಾಂಕ ಮತ್ತು ಸಮಯ ನಮೂದಿಸುವುದು ಅದು ಅಗತ್ಯ ಇರುತ್ತೆ. ನೀವು ಸಮಯ ಸೆಲೆಕ್ಟ್ ಮಾಡಿಲ್ಲ ಅಂತಂದರೆ ಇಲ್ಲಿ 14 ಸಂಖ್ಯೆಗಳು ಹಾಕಿ ಇಲ್ಲಿ ಕೆಳಗಡೆ ದಿನಾಂಕವನ್ನು ಆಯ್ಕೆ ಮಾಡಿ ಅಂತದೆ. ದಿನಾಂಕ ಆಯ್ಕೆ ಮಾಡಿ ಅಂದರೆ ಇಲ್ಲಿ ನೋಡ್ಬೋದು, ಮುಂದೆ ಇಲ್ಲಿ ಅದು ಕ್ಯಾಲೆಂಡರ್ ಓಪನ್ ಆಗುತ್ತೆ. ನೀವು ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು, ಯಾವ ರೀತಿ ನಿಮ್ಮ ದಿನಾಂಕ ಇರುತ್ತೋ ಆ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಸಮಯ ಕೂಡ ಬರುತ್ತೆ. ಇಲ್ಲಿ ಮುಂದೆ ಒಂದು ಗಡಿಯಾರದ ಚಿಹ್ನೆ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ಕ್ಯಾಪ್ಚ ನಮೂದಿಸಿ ಅಂತ ಇರುತ್ತೆ. ಈ ಕ್ಯಾಪ್ಚನ ಈ ಕಾಲಮಲ್ಲಿ ಹಾಕಿ ಸಲ್ಲಿಸು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ OTP ಬರುತ್ತೆ. OTP column box ಕೂಡ ಇಲ್ಲಿ ಮುಂದೆ ಓಪನ್ ಆಗುತ್ತೆ. ಅಲ್ಲಿ ನೀವು ಬಂದಂಥ ಒಂದು OTPನ ಅಲ್ಲಿ ಹಾಕಿ ನೀವು ಸಬ್ಮಿಟ್ ಕೊಟ್ಟರೆ ನಿಮಗೆ ಆಧಾರ್ ಏನು ಪ್ರಾಬ್ಲಮ್ ಆಗಿದೆ, ರಿಜೆಕ್ಟ್ ಆಗಿದೆ ಅಥವಾ ಸ್ಥಿತಿ ಏನಿದೆ, ಆಧಾರ್ ಸ್ಥಿತಿ, ನಿಮ್ಮ ಒಂದು ಎನ್ರೋಲ್ಮೆಂಟ್ ಸಂಖ್ಯೆ ಹಾಕಿರ್ತಾರಲ್ಲ ಅದರ ಒಂದು ಏನು ರಿಸಲ್ಟ್ ನಿಮಗೆ ಅಲ್ಲಿ ತೋರಿಸೋ ಆಗುತ್ತೆ. ಒಂದು ವೇಳೆ ಆಧಾರ್ ಕಾರ್ಡ್ ಆಗಿದೆ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಜನ್ರೇಟ್ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ನಿಮಗೆ ಸಿಗುವಂಥದ್ದು. ಸ್ನೇಹಿತರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ. ಮತ್ತೆ ಏನಾದರೂ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಬೇಕಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.